ಎಸ್, ನನ್ನ ಜೊತೆ ಇದ್ದಾರೆ ಪಿಲಾಟೆಸ್ನ ಒಂದು ಆಧಾರ ಬಿಂದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಆಧಾರ ಸ್ತಂಭ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಸೂಪರ್ ಸ್ಟಾರ್ ಅಂತಲೇ ಹೇಳ್ಬೋದು, ಮಹಿಳೆಯರ ಮಿತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ನನ್ನ ಜೊತೆ ಇದ್ದಾರೆ ಶಶಿಕುಮಾರ್ ಅವರು, ಪಿಲಾಟೆಸ್ನ ಕೋಚ್, ಇನ್ಸ್ಟ್ರಕ್ಟರ್. ಬನ್ನಿ ಅವ್ರ ಜೊತೆ ಮಾತಾಡೋಣ. ಇದರ ಒಂದು ಸಂಪೂರ್ಣ ಜರ್ನಿ ಯಾವ ಥರ ಇದೆ, ಹೇಗಿದೆ ಪಿಲಾಟೆಸ್, ಹೇಗಿದೆ, ಇವರ ಇನ್ಸ್ಟ್ರಕ್ಷನಲ್ಲಿ ಏನೇನು ಕಲ್ತಿದ್ದಾರೆ, ಏನೇನು ಕಲಿಸ್ತಾರೆ, ಪ್ರತಿಯೊಂದು ಮಾಹಿತಿನ ಸ್ಟಾರ್ ಕನ್ನಡದಲ್ಲಿ ನೋಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ,
ಎಸ್ ಸರ್, ಮೊದಲಿಗೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್. ಯಾಕಂದರೆ ಒಂದು ವರ್ಷದ ಜರ್ನಿಲಿ ಸಾಕಷ್ಟು ಹಿಟ್ಸ್ ಹೊಡೆದಿದ್ದಾರೆ ಅಂತ ಕೇಳ್ಬಿಡಿ, ಸಿಕ್ಸರ್ಸ್ ಹೊಡೆದಿದ್ದಾರೆ ಅಂತ ಕೇಳಿದ್ವಿ. ಎಸ್, ಏನೇ ಕೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಶಶಿಕುಮಾರ್. ಸೊ ನಾನು ಫಿಟ್ನೆಸ್ ಫೀಲ್ಡಲ್ಲಿ ಟೆನ್ ಇಯರ್ಸಿಂದ ಇದ್ದೀನಿ. ಸೊ ಪಿಲಾಟೀಸ್ ಏಯ್ಟ್ ಇಯರ್ಸಿಂದ ಮಾಡ್ತಾಯಿದ್ದೀನಿ ನಾನು. ಸೊ ಏಯ್ಟ್ ಇಯರ್ಸಿಂದ ಮಾಡಾದ್ಮೇಲೆ ನಾನೇ ಸ್ವಂತ ಮಾಡಬೇಕು ಅಂತ ಮಾಡಿದಾಗ ಅಶ್ವಿನಿ ಮೇಡಮ್ ಸಿಕ್ಕಿದ್ರು. ಸೊ ಅಶ್ವಿನಿ ಮೇಡಮು ನಾನು ಇಬ್ಬರು ಸೇರಿಕೊಂಡು ಒಂದು ಸ್ಟುಡಿಯೋ ಓಪನ್ ಮಾಡಿದ್ವಿ, ಪಿಲಾಟೀಸ್ ಲ್ಯಾಬ್ ಅಂತ. ಅದರದ್ದೇ ಇವತ್ತು first year anniversary. So Pilates is like ತುಂಬ ಒಳ್ಳೆಯದು. ನಿಮ್ಮ ಕೋರ್ ಸ್ಟ್ರೆಂತು, ನಿಮ್ಮ ಫ್ಲೆಕ್ಸಿಬಿಲಿಟಿ, ನಿಮ್ಮ ಮೋಸ್ಟ್ ಮೋಸ್ಟ್ಲಿ ನಿಮ್ಮ ಪಿಲಾಟೀಸ್ ನಿಮಗೆ ಪೋಸ್ಚರ್ಗೆ ತುಂಬ ಒಳ್ಳೆಯದು. ಸೊ ಯಾರಿಗಾದ್ರು ಇಂಜುರೀಸ್ ಆಗಿದ್ದರೆ ಸೊ ಅದನ್ನು ರಿಹ್ಯಾಬ್ ಮಾಡ್ತೀವಿ. ಸೊ ಪಿಲಾಟೀಸ್ ಬಂದು ಎಲ್ಲ ಮೈಂಡ್ಫುಲ್ನೆಸ್, ಬಾಡಿ ಅವೇರ್ನೆಸ್ ಇದೆಲ್ಲದಕ್ಕೂ ಒಳ್ಳೆಯದು. ಸೊ ಎಲ್ಲರೂ ಬಂದು ಟ್ರೈ ಮಾಡಿ ಒಂದು ಸಲ ನಮ್ಮ ಸ್ಟುಡಿಯೋಗೆ ಸಪೋರ್ಟ್ ಮಾಡಿ.
ಶಶಿ ಅವರೇ, ನಾನು ಕೇಳ್ಪಟ್ಟೆ ನೀವು ಸುಮಾರು ವರ್ಷಗಳಿಂದ ಪಿಲಾಟೆಸಲ್ಲಿ ಇದ್ದೀರಿ ಅಂತ ಕೇಳ್ಪಟ್ಟೆ. ನಿಮಗೆ ಇದು ಪಿಲಾಟೆಸ್ ಅನ್ನೋದು ಹೇಗೆ ಒಲಿದು ಬಂತು, ಹೇಗೆ ಇದನ್ನು ಕಲ್ತ್ರಿ ನೀವು ಅಂತ ಹೇಳಿ?
ಪಿಲಾಟೀಸ್ ಅನ್ನೋದು ನಾನಾಗಿ ನಾನು ಹುಡ್ಕೊಂಡೋಗಿಲ್ಲ. So I was a gym trainer. So ನನಗೆ ಕಾಲ್ ಬಂತು. ಸೊ ನಾ ಯಾವುದೋ ಒಂದು ರೆಪ್ಯೂಟೆಡ್ ಇಂಡಿಯಾಲಿ ದೊಡ್ಡ ರೆಪ್ಯೂಟೆಡ್ ಸ್ಟುಡಿಯೋ ಒಂದಿದೆ. ಸೊ ಅವ್ರ ಕಡೆಯಿಂದ ನನಗೆ ಕಾಲ್ ಬಂತು. ಸೊ ಅವ್ರ ಜೊತೆ ನಾನು ವರ್ಕ್ ಮಾಡ್ತಾಯಿದ್ದೆ. ಸೊ ಅವ್ರ ಜೊತೆ ನಾನು ಎಂಟು ವರ್ಷ ವರ್ಕ್ ಮಾಡಾದಮೇಲೆ ಸೊ ನಾನೇ ನಾ ಓನಾಗಿ ಮಾಡಬೇಕು ಅಂತ ಮಾಡಿದ್ದು ನಾನು ಅಷ್ಟೇ.
ಎಸ್, ನಾನು ಕೇಳ್ಪಟ್ಟೆ, ಯಾಕಂದರೆ ಪಿಲಾಟೆಸ್ ತುಂಬ ವಿಶೇಷವಾದ ಒಂದು ಇದಿದೆ. ಇದರಲ್ಲಿ ಹೆಚ್ಚಾಗಿ ನಾನು ಕಂಡ ಹಾಗೆ ಮಹಿಳೆಯರೇ ಇದ್ದಾರೆ ಅಂತ ಕೇಳ್ಪಟ್ಟೆ ಹೆಚ್ಚಾಗಿ.
ಆ್ಯಕ್ಚುಲಿ ಪಿಲಾಟೀಸ್ ಬಂದು is invented by men for men. So ಇದು ಆವಾಗ ನೈನ್ಟೀನ್ ಅರ್ಲಿ ನೈಂಟೀಸಲ್ಲಿ ಜೋಸಫ್ ಪಿಲಾಟೀಸ್ ಅಂತ ಒಬ್ರು ಇನ್ವೆಂಟ್ ಮಾಡಿದ್ರು ಇದನ್ನು. ಸೊ ಅದನ್ನು ಆ್ಯಕ್ಚುಲಿ ಇವಾಗ ಲೇಟೆಸ್ಟ್ ಎಲ್ಲ ಬರೀ ಇದಂದರೆ ಎವ್ರಿ ಲೇಡೀಸ್ ಮಾಡೋದ್ರಿಂದ ನಿಮಗೆಲ್ಲ ಲೇಡೀಸ್ ಲೇಡೀಸ್ ಅಂತಾರೆ, ಜೆಂಟ್ಸು ಮಾಡ್ಬೋದು. ಈ ಜೆಂಟ್ಸಿಗೋಸ್ಕರನೇ ವರ್ಕೌಟ್ ಇದು. ಸೊ ಈ ಥರ ಬರೀ ಲೇಡೀಸೇ ಮಾಡೋದು ಅದೆಲ್ಲ ಮಿತ್ತು. ಈ ಪಿಲಾಟೀಸ್ ಯಾವ ಜೆಂಡರ್ ಬೇಕಂದ್ರೂ ಮಾಡ್ಬೋದು, ಜೆಂಟ್ಸು ಮಾಡ್ಬೋದು, ಲೇಡೀಸು ಮಾಡ್ಬೋದು. ಸೊ ಏನು ಅದರಲ್ಲೇನಿಲ್ಲ. ಸೊ ಅದೇನಂದರೆ ಬರೀ ಲೇಡೀಸ್ ಬರ್ತಾರಷ್ಟೇ. ಸೊ ಎಕ್ಕು ಆಮೇಲೆ ಪ್ರಮೋ ಪ್ರಮೋಷನು ಜಾಸ್ತಿ ಅದೇ ಥರ ಮಾಡ್ತಾರೆ. So it's very good for sports person especially. ನೀವು ನೋಡಿರ್ಬೋದು ಸೂರ್ಯಕುಮಾರ್ ಯಾದವಿಂದ ಹಿಡ್ದು ರಾಹುಲಿಂದ ಹಿಡ್ದು ಎಲ್ಲರೂ ಪಿಲಾಟೀಸ್ ಮಾಡ್ತಾರೆ. ಕ್ರಿಸ್ಟಿಯಾನೋ ರೊನಾಲ್ಡೋ ರೊನಾಲ್ಡೋ ಅವರು ಕೂಡ ಪಿಲಾಟೀಸ್ ಮಾಡ್ತಾರೆ. ಸೊ ಎಲ್ಲರೂ ಮಾಡ್ತಾರೆ. Pilates is like a form of workout. So ಯಾರು ಯಾರು ಬೇಕಂದ್ರೂ ಮಾಡ್ಬೋದು. It's very good for your health. ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ನೀವು ಬಂದು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ.
ಜೊತೆಗೆ ನಿಮ್ಮ ಜೊತೆ ಕೈ ಜೋಡಿಸಿರೋರು ನಮ್ಮ ಅಶ್ವಿನಿ ಸಿಂಗ್ ಅವರು, ಪಿಲಾಟೆಸ್ ಲ್ಯಾಬ್ನ ಒಂದು ಫೌಂಡರ್. ಅವ್ರ ಜೊತೆ ನಿಮ್ಮ ಒಂದು ಒಡನಾಟ ಹೇಗಿದೆ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ನಾನು ನಾನೇ ಒಂದು ಸ್ಟುಡಿಯೋ ಇಟ್ಟಿದ್ದೆ ಮುಂಚೆ, ನಂದು ಒಂದು ಸ್ಟುಡಿಯೋ. ಸೊ ಅಲ್ಲಿ ಅಶ್ವಿನಿ ಮೇಡಮ್ ಕ್ಲೈಂಟಾಗಿ ಬಂದಿದ್ದರು. ಸೊ ಅವರು ನನ್ನ ಜೊತೆ ಟ್ರೈನ್ ಮಾಡ್ತಾಯಿದ್ರು ತುಂಬ ದಿವಸ. ಅವ್ರಿಗೆ ನನ್ನ ಟ್ರೈನಿಂಗ್ ಇಷ್ಟ ಆಗಿ ಅವರು ಎಕ್ಸ್ಪ್ಯಾಂಡ್ ಮಾಡೋಣ, ತುಂಬ ದೊಡ್ಡದಾಗಿ ಮಾಡೋಣ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಇಂಟ್ರೆಸ್ಟ್ ತೋರಿಸಿ, ಓಕೆ ಮೇಡಮ್ ಜೊತೆ ಕೈ ಜೋಡಿಸಿದ್ರೆ ಇನ್ನು ಎಕ್ಸ್ಪ್ಯಾಂಡ್ ಆಗ್ಬೋದು ಅಂದ್ಬಿಟ್ಟು. ಅವ್ರದ್ದು ವಿಷನ್ ತುಂಬ ದೊಡ್ಡದಾಗಿತ್ತು. ಸೊ ಅದ್ರ ಜೊತೆಗೆ ನಾವು ಸೇರಿಕೊಂಡ್ರೆ ಇನ್ನೂ ದೊಡ್ಡದಾಗುತ್ತೆ. ಯಾಕಂದರೆ ಒಬ್ಬರೇ ಯಾರೂ ಬೆಳೆಯೋಕ್ಕಾಗೋದಿಲ್ಲ. We need a team to grow. So I wanted to choose a right person to join hands with. That right person was Ashwini madam. So so that is how we are. This is not just like starting, this is just a starting one year. So we are looking to grow more uh, branches all over the Bangalore. So hopefully madam ಜೊತೆ ಸೇರಿಕೊಂಡು ಮಾಡ್ತೀವಿ ಅನ್ನೋದೊಂದು ಇದಿದೆ.
ನಮ್ಮ ಜೊತೆಗೆ ಒಂದು ಇನ್ ನ್ಯೂ ಜನ್ರೇಷನ್ಗೆ ಪಿಲಾಟೆಸ್ ಎಷ್ಟು ಹೆಲ್ಪ್ಫುಲ್ ಇದೆ, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಹೇಳಕ್ಕೆ ಇಷ್ಟ?
ಇದು ನ್ಯೂ ಜನ್ರೇಷನ್ ಓಲ್ಡ್ ಜನ್ರೇಷನ್ಗೆ ಅಂತ ಏನಿಲ್ಲ. As a human you need a workout, any kind of workout you need. So so resistance training ಎಲ್ಲರಿಗೂ ಇಂಪಾರ್ಟೆಂಟು. ಸೊ ಅದರಲ್ಲಿ ನೀವು ಪಿಲಾಟಿಸ್ ಚೂಸ್ ಮಾಡ್ತೀರಾ ಅಂದರೆ it is like lot of benefits is there. It's new ಜನ್ರೇಷನ್ಗೆ ಅಂತಲ್ಲ, ಎಲ್ಲ ಜನ್ರೇಷನ್ಗೂ Pilates is very good. So as a human ಅಂದಮೇಲೆ ನಿಮ್ಗೆ ಎಕ್ಸಸೈಸ್ ಇಂಪಾರ್ಟೆಂಟು. ಸೊ ಎಕ್ಸಸೈಸಲ್ಲಿ ನಿಮಗೆ ರೆಸಿಸ್ಟೆನ್ಸ್ ಟ್ರೈನಿಂಗ್ ತುಂಬ ಇಂಪಾರ್ಟೆಂಟ್. ಅದರಲ್ಲಿ ನಿಮಗೆ ಪಿಲಾಟಿಸ್ ನಿಮಗೆ ಇನ್ನೊಂದು ಬೆನಿಫಿಟ್ಸ್ ಕೊಡುತ್ತೆ ಅಷ್ಟೇ, ಸ್ವಲ್ಪ ಎಕ್ಸ್ಟ್ರಾ ಬೆನಿಫಿಟ್ಸ್ ಕೊಡುತ್ತೆ. ಸೊ ಎನಿ ಕೈಂಡ್ ಆಫ್ ಅದಕ್ಕಂತ ಬರೀ ಪಿಲಾಟಿಸೇ ಕೊಡುತ್ತೆ ಅಂತಲ್ಲ. So any kind of workout will give you. So first move your body, that is the mantra of your. ನೀವು ಜಾಸ್ತಿ ಮೂವ್ ಮಾಡಿ ನಿಮ್ಮ ಬಾಡಿನ, ಓಕೆ. ಸೊ ಅಷ್ಟೇ. ಸೊ ಯಾವಾಗಲೂ ಎಕ್ಸಸೈಸ್ ಮೇಯ್ನಾಗಿ ಮಾಡಿ, ಪಿಲಾಟೀಸೇ ಮಾಡಬೇಕು ಅಂತ ಏನಿಲ್ಲ. ನೀವು ಎಕ್ಸಸೈಸ್ ಮಾಡಿ. So Pilates is a form of workout, you can come and train. So that's it.
S, ನೋಡಿ, ಶಶಿ ಅವ್ರ ಮಾತು ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರು. ಧನ್ಯವಾದಗಳು ಶಶಿ ಅವರೇ. ಮ- ಮತ್ತೆ ಮತ್ತೊಮ್ಮೆ ನಿಮಗೆ ಮೆನಿ ಮೆನಿ ಕಂಗ್ರ್ಯಾಚುಲೇಷನ್ಸ್. ಯಾಕಂದರೆ ಒಂದು ವರ್ಷದ ಆನಿವರ್ಸರಿ ಜರ್ನಿಲಿ ಸಾಕಷ್ಟು ಸಕ್ಸಸ್ನ ಕಂಡಿದ್ದೀರಾ. ನಿಮ್ಗೆ ಒಳ್ಳೆ ಸಕ್ಸಸ್ ಸಿಗಲಿ, ಇನ್ನೂ ಹೆಚ್ಚಿನ ಬ್ರಾಂಚಸ್ಗಳಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. Thank you so much.
Thank you sir, thank you.